ನಮ್ಮ ನೆಚ್ಚಿನ ಶಾಸಕರಾದಂಥ ಎಸ್ ಎನ್ ನಾರಾಯಣಸ್ವಾಮಣ್ಣವರು ಹಲವು ಕಾರ್ಯಕ್ರಮಗಳು ನಮ್ಮ ಬಂಗ ಬಂಗಾರಪೇಟೆಯಿಂದ ಕಾಮಸಮುದ್ರವರೆಗೂ ಹಾಗೂ ಬಾರ್ಡ್ರ್ವರೆಗೂ ಎಲ್ಲ ರಸ್ತೆಗಳಾಗಿರ್ಬೋದು, ಯಾವುದೇ ಒಂದು ನಮಗೆ ಈ ಭಾಗದಲ್ಲಂತೂ ಬೇರೆ ಕಡೆ ಕಡಿಮೆ ಇದ್ರೂ ಈ ಭಾಗದಲ್ಲಿ ಹೆಚ್ಚಿನ ಕ ಕೆಲಸಗಳು ನಡೀತಾ ಇದೆ. ಆದ್ರಿಂದ ಇವತ್ತಿನ ದಿವಸ ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ವತಿಯಿಂದ ಹಾಗೂ ನಮ್ಮ ಈ ಹೋಬಳಿ ಮುಖಂಡರ ವತಿಯಿಂದ ಎಲ್ಲರ ಕಡೆಯಿಂದನೂ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೀನಿ. ಅದೇ ರೀತಿ ನನ್ ನನಗೂ ಕೂಡ ತಮ್ಮೆಲ್ಲರಲ್ಲಿ ಸಾರಿ ಕೇಳ್ತೀನಿ. ಯಾವುದೋ ಒಂದು ವಿಚಾರದಲ್ಲಿ ಮಕ್ಕಳು ಸಣ್ಣ ಪುಟ್ಟ ತಪ್ಪು ಮಾಡಿರ್ತೀವಿ, ದಯವಿಟ್ಟು ಶಾಸಕರಲ್ಲಿ ಸಾರಿ ಕೇಳ್ತೀನಿ. ಇನ್ನು ಮುಂದೆ ಯಾವುದೇ ರೀತಿ ಅವ್ರಿಗೆ ಅಗೌರವ ಥರದ ನಡ್ಕೊಳ್ಳಲ್ಲ ಅಂತ ನಾನು ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಳ್ತೀನಿ. ನಮಸ್ಕಾರ.
ಅಭಿವೃದ್ಧಿ ಹರಿಕಾರ ಎಸ್ ಎನ್ ನಾರಾಯಣ ಸ್ವಾಮಿಗೆ ವಂದಿಸುತ್ತಾ ಒಂದೆರಡು ಮಾತುಗಳು ಹೇಳಲು ಇಚ್ಛಿಸ್ತೇನೆ. ಈಗ ವಿಧಾನಸೌಧದಲ್ಲಿ ಒಂದ್ ಮೂವತ್ತು ಜನ ಸಚಿವರು ಇರ್ತಾರೆ. ಅವ್ರಿಗೆ ವರ್ಷಕ್ಕೊಂದ್ಸರಿ ಮೌಲ್ಯಮಾಪನ ಮಾಡ್ತಾರೆ. ಮೌಲ್ಯಮಾಪನ ಮಾಡಿದಾಗ ಹತ್ತು ಮಾರ್ಕ್ಸ್ ಇಟ್ಟಿರ್ತಾರೆ. ಹತ್ತು ಮಾರ್ಕ್ಸ್ ಅಲ್ಲಿ ಏಳು ಮಾರ್ಕ್ಸ್, ಆರು ಮಾರ್ಕ್ಸ್ ಹಿಂಗ್ ತಗೊಂಡಿರ್ತಾರೆ. ಏಳು ಮಾರ್ಕ್ಸ್ ತಗೊಂಡ್ರೆ ವೆರಿ ಗುಡ್ ಅಂತ ಅಲ್ಲಿ ಎಲ್ರು ಹೇಳ್ತಾ ಇರ್ತಾರೆ. ಈಗ ಹಂಗೇನೆ ನಾವ್ ಮಾಡಿ ಇಲ್ಲಿ ಎಲ್ಲಾ ಶಾಸಕರಿಗೂ ಈ ತರ ಒಂದು ಮೌಲ್ಯಮಾಪನ ಮಾಡಿದ್ರೆ ಅದ್ರಲ್ಲಿ ನಮ್ಮ ಶಾಸಕರಿಗೆ ಹತ್ತಕ್ಕೆ ಒಂಬತ್ತುವರೆ ಮೇಲ್ಪಟ್ಟು ಬರುತ್ತೆ ಅಂತ ಹೇಳ್ತಾ ನಾನು ಒಂದೆರಡು ಮಾತುಗಳು ಮುಗಿಸ್ತಾ ಜೈ ಹಿಂದ್ ಜೈ ಕನ್ನಡ ಅಂತ ಮುಗಿಸ್ತಾ ಇದ್ದೇನೆ.
ಅವ್ರದೇ ಮಂತ್ರಿ, ಅವ್ರದೇ ಮುಖ್ಯಮಂತ್ರಿ, ಅವನ ಕೈಯಲ್ಲಿ ಏನು ಕಿಸಕ್ಕಾಗಿಲ್ಲ. ನಾನು ಹೇಳಿದೆ ಏನಂತ, ನಿಮ್ಮ ಅಪ್ಪನಿಗೆ ನೀನು ಹುಟ್ಟಿದ್ರೆ ಪುರು ಮಾಡು ಅಂತ. ಮಾಡಿದ್ನಾ? ಮತ್ತೆ ಬರೋದು ಯಾರ ಕರೆಸ್ತು ಬರ್ತಾರೆ ಇಲ್ಲಿ ಮಾಡ್ಕೊಳ್ಳೋದು. ಏನೇ ಕಾಂಟ್ರಿಬ್ಯೂಷನ್ ಮಂಗಳವಾರ ಬರ್ತಾರೆ ಮಾಡ್ಕೊಳಕ್ತಿದ್ದೋ, ಯಾರೋ ಬಾಡಿಗೆ ಗೂಟಾಗಿ ಕರ್ಕೊಂಡ್ ಬರೋದು, ಉದರ ಹಾಕೊಂಡು ಬರ್ತಾರೆ ಮಾಡ್ಕೊಂಡು ಹೋಗೋದು, ಮಾಡ್ಕೊಂಡು ಹೋಗು. ಆದ್ರೆ ನಮ್ಮ ಕಾರ್ಯಕರ್ತ ಬಂದ ಹತ್ರ ಬಂದಿದಿಲ್ಲ. ಇನ್ನು ಮುಂದೆ ಆ ಹುಚ್ಚ ಬಂಗಾರಪೇಟೆ ಬಂದಾಗ ನಮ್ಮ ಮುಖಂಡ ಕಾರ್ಯಕರ್ತ ಅವರು ಕೂರಿಸ್ಕೊಂಡು ಕೇಳ್ತೇವೆ, ಏನ್ ಮಾಡಿದರೆ ಅಂತೇಳಿ ಪ್ರೂವ್ ಮಾಡಿ ಆಚೆ ಹೋಗು. ಅದ ಪ್ರೂವ್ ಮಾಡ್ಬಿಟ್ರೆ ನಾನು ರಾಜಕೀಯವಾಗಿ ನಿವೃತ್ತಿ ಆಗ್ತೇನೆ. ಒಂದು ವೇಳೆ ಅವನು ಪ್ರೂವ್ ಮಾಡಿಲ್ಲ ಅಂದ್ರೆ ನನಗೆ ಕಾನ್ಸೆನ್ಸ್ ಕಲೆ ತಲೆ ಕಲೆ ತಲೆಗೆ ಬಾರ್ದು ಅವನು. ಅದೇನಣ್ಣ ಇಲ್ಲಿ ಬರೋದು, ಹೇಳೋದು, ಈ ಪೇಪರ್ ಅದೇ ಬರೆಯೋದು. ಎಷ್ಟು ಸರಿ ಬರೀತೀರಿ ನೀವು? ಆ ತೊಪ್ಪನಹಳ್ಳಿ ಹತ್ರ, ಬತ್ತನಹಳ್ಳಿ ಹತ್ರ ಇಪ್ಪತ್ತೈದು ಎಕರೆ ಜಮೀನು ರಿಜಿಸ್ಟರ್ ಮಾಡ್ಕೊಂಡಿದ್ದಾನೆ. ಇರೋಣ ಬಂದೆ, ಅದರಲ್ಲಿ ಹತ್ತು ಎಕರೆ ಎಸ್ ಸಿ ಲ್ಯಾಂಡ್.
ಹತ್ತು ಎಕರೆ ಎಸ್ ಸಿ ಲ್ಯಾಂಡ್, ಒಟ್ಟು ರಿಜಿಸ್ಟರ್ ಆಗಿರ್ತಕ್ಕಂಥದ್ದು ಇಪ್ಪತ್ತ್ ಮೂರು ಎಕರೆ ಹದಿನೈದು ಗುಂಟೆ. ಅದರಲ್ಲಿ ಹತ್ತು ಎಕರೆ ಎಸ್ ಸಿ ಲ್ಯಾಂಡ್ ಜೊತೆಗೆ ಇವತ್ತು ಇವನು ನಲವತ್ತು ಎಕರೆ ಕಾಂಪೌಂಡ್ ಹಾಕೊಂಡಿದ್ದಾನೆ, ಲೆವೆಲ್ ಮಾಡಿದ್ದಾನೆ. ಅದು ಸರ್ವೆ ಮಾಡಿಸಿ ನಾವು ಪ್ರೂವ್ ಮಾಡ್ತೀವಿ, ನೀನು ಬಂದು ಒಂದು ವರ್ಷಕ್ಕೆ ಇಷ್ಟೆಲ್ಲ ಮಾಡಿದ್ದೆ ಇಲ್ಲಿ ಅಂತ. ನನ್ನ ಮಧ್ಯೆ ಯಾವ್ದಾದ್ರು ಮಾಡಿದ್ದೀರಾ ಒತ್ತುವರಿ ನಿಮ್ ಕಡೆ ಮಾಡಿದ್ದೀನಾ? ಯಾಕೆ ಹೇಳ್ತೀನಿ ಅಂದ್ರೆ, ಮಾತಾಡ್ಬೇಕಾದಾಗ ಪ್ರೆಸ್ ಹೇಳ್ತಾ ಇದ್ದೀನಿ. ಇವತ್ತೇನು ಇದನ್ನ ಐದೂವರೆ ಮೀಟರ್ ರಸ್ತೆ ಮಾಡ್ತಾ ಇದ್ದೀವಿ ಬಂಗಾರಪೇಟೆಯಲ್ಲಿ. ಇವತ್ತು ಆ ಬ್ರಿಡ್ಜ್ ಇಂದ ನೀವೇನು ಹೇಳಿತೀರಿ, ಆ ಬ್ರಿಡ್ಜ್ ಇಂದ ಈ ಸರ್ಕಲ್ ತನಕ ಡಬಲ್ ರಸ್ತೆ ಮಾಡ್ತಾ ಇದ್ದೀನಿ. ಅವಾಗ ಏನಾಗುತ್ತೆ ನಮಗೆ? ಏನೋ ಲೈಟ್ ಬರ್ತವೆ. ಬಹುಶಃ ಆನಂದಗಿರಿಯಿಂದ ಇಲ್ಲಿವರೆಗೂ ಕೂಡ ಮುಂದಿನ ದಿನಮಾನಗಳಲ್ಲಿ ಈ ರಸ್ತೆಯನ್ನ ಏಳುವರೆ ಮೀಟರ್ ಅಗಲ ಮಾಡಬೇಕು ಅಂತ ಪ್ರಸ್ತಾವನೆಯನ್ನ ಕೊಟ್ಟಿದ್ದೇನೆ. ಯಾಕಂದ್ರೆ ನಿಮ್ಮೂರುಗಳು ಮುಂದೆ ಹಿಂಗೆ ಇರಲ್ಲ. ಮುಂದೆ ಒಂದ್ ದಿವಸ ಈ ಮಾರ್ಕೊಂಡೆ ಡ್ಯಾಮ್ ಜಾಗ ಏನಿದೆ ಅದು ಹಿಂದೆಂದು ಹೇಳ್ತಾ ಬರ್ತಾ ಇದ್ದೀನಿ, ಕಾಲ ಕೂಡ ಬಂದಿಲ್ಲ. ಖಂಡಿತವಾಗಿ ಕೂಡ ಅಲ್ಲಿ ಪ್ರವಾಸ ಸ್ಥಳವನ್ನು ಮಾಡೇ ಮಾಡ್ತೀವಿ. ಆ ಸಮಯದಲ್ಲಿ ವೆಹಿಕಲ್ ಜಾಸ್ತಿ ಆದಾಗ ಈ ರಸ್ತೆ ಬೂದಿಕೋಟೆಗೆ ಅನಿವಾರ್ಯವಾಗಿ ಬೇಕೇ ಬೇಕು. ಇಲ್ಲಿಂದ ಮಾಸ್ತಿ ಹೋಗ್ತಕ್ಕಂಥದ್ದಕ್ಕೆ ತೊರ್ಲಕ್ಕಿ, ಮಾಸ್ತಿ, ಅದಾದ ಮೇಲೆ ಇವತ್ತು ಯರಗೋಳ್ ಡ್ಯಾಮ್, ಯರಗೋಳ್ ಡ್ಯಾಮ್ ಕಟ್ಟಿದ ಮೇಲೆ ಆ ಭಾಗದಲ್ಲಿ ಕೂಡ ಸಿದ್ದರಾಮಯ್ಯ ಮನವಿ ಮಾಡಿದ್ದೀನಿ. ಅಲ್ಲೂ ಒಂದು ಪ್ರವಾಸೋದ್ಯಮ ಜಾಗವನ್ನು ಮಾಡಿದ್ರೆ ಬಹುಶಃ ಆ ಭಾಗದ ಜನರು ಕೂಡ ವ್ಯಾಪಾರ ಮಾಡಿಕೊಳ್ಳಿ.